ಧರ್ಮದ ಮಾರ್ಗದ ಮೇಲೆ ನಡೆಯುವ ಧರ್ಮರಾಜ ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾನೆ. ಆ ತೀರ್ಮಾನ ನಮ್ಮ ನಿತ್ಯ ಜೀವನದ ಸಾರ್ಥಕ ಬದುಕಿಗೆ ಒಂದು ಮಾರ್ಗದರ್ಶನವಾಗಿದೆ. ಧರ್ಮರಾಜ ತೆಗೆದುಕೊಂಡ ತೀರ್ಮಾನವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಮ್ಮ ಕನಸು ನನಸಾಗುವುದರಲ್ಲಿ ಬೇರೆ ಮಾತಿಲ್ಲ. ಹಾಗಾದ್ರೆ ಧರ್ಮರಾಯ ತೆಗೆದುಕೊಂಡ ಆ ತೀರ್ಮಾನ ಯಾವುದು ಅನ್ನೋದನ್ನ ಇವತ್ತಿನ ಈ khadak motivation channel ಅಲ್ಲಿ ತಿಳಿದುಕೊಳ್ಳೋಣ. ನೀವು ಕೊಟ್ಟ ಅಮೂಲ್ಯ ಸಮಯಕ್ಕೆ ಅತ್ಯಮೂಲ್ಯ ಜ್ಞಾನ ಕೊಡುವ ಪ್ರಯತ್ನಕ್ಕೆ ಮುಂದಾಗೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಧರ್ಮರಾಜ ಎಂದು ಪ್ರಸಿದ್ಧಿಯನ್ನ ಪಡೆದ ಯುಧಿಷ್ಠಿರ ಯುದ್ಧದ ನಂತರ ರಾಜನಾದಾಗ ಅವರ ಕುರಿತು ಎಲ್ಲೆಡೆ ಮಾತುಗಳು ಹರಿದಾಡ್ತವೆ. ಅವರು ಯಾವಾಗ್ಲೂ ಧರ್ಮದ ಮಾರ್ಗದ ಮೇಲೆ ನಡೆಯುವವರು. ಸಹಾಯ ಅಂತ ಕೇಳ್ಕೊಂಡು ಬಂದವ್ರಿಗೆ ಯಾವತ್ತೂ ಇಲ್ಲ ಅಂತ ಹೇಳಲ್ಲ. ಯಾವಾಗ್ಲೂ ಧರ್ಮರಾಜ ಸಹಾಯ ಮಾಡಕ್ಕೆ ಸದಾ ಸಿದ್ಧರಾಗಿರ್ತಾರೆ ಅಂತ ಜನ ನಂಬಿರ್ತಾರೆ. ಒಂದು ದಿನ ಒಬ್ಬ ಬ್ರಾಹ್ಮಣ ಬಹಳ ಕಷ್ಟಪಟ್ಟು ಅರಮನೆಗೆ ತಲುಪ್ತಾನೆ. ಆತ ಯುಧಿಷ್ಠಿರನ ಮುಂದೆ ಹೋಗಿ, ಮಹಾರಾಜ, ನನ್ನ ಮಗಳ ಮದುವೆಗೆ ಹಣದ ಸಹಾಯ ಬೇಕಾಗಿದೆ ಎಂದು ಕೇಳುತ್ತಾನೆ. ರಾಜ ಯುಧಿಷ್ಠಿರ ಕೆಲಸಗಳಲ್ಲಿ ತುಂಬಾ ತೊಡಗಿಕೊಂಡಿದ್ದರಿಂದ ಆ ಬ್ರಾಹ್ಮಣನಿಗೆ, ನೀವು ನಾಳೆ ಬನ್ನಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಅಂತ ಹೇಳಿ ಕಳಿಸ್ಕೊಡ್ತಾನೆ. ರಾಜ ಯುಧಿಷ್ಠಿರನ ಈ ಮಾತುಗಳನ್ನ ಕೇಳಿ ಬ್ರಾಹ್ಮಣ ನಿರಾಸೆಗೊಂಡು ಹೊರಗೆ ಬರ್ತಾನೆ. ಭೀಮ ಅವ್ರನ್ನ ನೋಡಿ ಕೇಳ್ತಾನೆ, ಬ್ರಾಹ್ಮಣ ದೇವ್ರೆ, ನೀವ್ಯಾಕೆ ದುಃಖಿತರಾಗಿದ್ದೀರಿ? ಬ್ರಾಹ್ಮಣ ಅದಕ್ಕುತ್ತರ ಕೊಡ್ತಾನೆ, ನಾನು ಮಹಾರಾಜನ ಬಳಿ ಹೋಗಿ ಸಹಾಯ ಕೇಳಿದೆ, ಆದ್ರೆ ಅವರು ನಾಳೆ ಬರಕ್ ಹೇಳಿದ್ದಾರೆ. ಬ್ರಾಹ್ಮಣನ ದುಃಖದ ಮಾತುಗಳನ್ನ ಕೇಳಿದ ಭೀಮ ತಕ್ಷಣ ಒಂದು ನಿರ್ಧಾರವನ್ನ ಮಾಡ್ತಾನೆ. ನೀವು ಚಿಂತೆ ಮಾಡಬೇಡಿ, ನಿಮ್ಮ ಮಗಳ ಮದುವೆಯ ಹೊಣೆಯನ್ನ ನಾನು ಹೊತ್ಕೋತೀನಿ ಅಂತ ಹೇಳ್ತಾನೆ ಭೀಮ. ಭೀಮ ತನ್ನೊಡನೆ ಕೆಲವೊಂದಿಷ್ಟು ಸೈನಿಕರನ್ನ ಕರೆದುಕೊಂಡು ನಗರದಲ್ಲಿ ಘೋಷಣೆ ಮಾಡಕ್ ಶುರು ಮಾಡ್ತಾನೆ. ಏನಂತ ಘೋಷಣೆ ಮಾಡ್ತಾನೆ ಗೊತ್ತಾ? ನನ್ನ ಅಣ್ಣನಾದ ಧರ್ಮರಾಜ ಧರ್ಮರಾಯ ಯುಧಿಷ್ಠಿರ ಸಮಯವನ್ನ ಗೆದ್ದು ಬಿಟ್ಟಿದ್ದಾನೆ, ಕಾಲದ ಮೇಲೆ ಜಯ ಸಾಧಿಸ್ಬಿಟ್ಟಿದ್ದಾನೆ ಅಂತ ಭೀಮ ಇಡೀ ಊರಿನ ಜನರ ಮುಂದೆ ಡಂಗೂರ ಸಾರ್ತಾನೆ. ಭೀಮ ಹೀಗ್ ಮಾಡಿದಾನೆ ಅನ್ನೋ ವಿಷಯ ಅಣ್ಣನಾದ ಯುಧಿಷ್ಠಿರನಿಗೆ ಗೊತ್ತಾಗುತ್ತೆ. ಅಣ್ಣ ಯುಧಿಷ್ಠಿರ ಭೀಮನಿಗೆ ಕೇಳ್ತಾನೆ, ಏನ್ ಮಾತಾಡ್ತಾ ಇದೀಯಾ ಭೀಮ? ನಾನು ಕಾಲದ ಮೇಲೆ ಜಯ ಸಾಧಿಸಿದ್ದೀನ, ನಾನು ಸಮಯವನ್ನ ಗೆದ್ದು ಬಿಟ್ಟಿದ್ದೀನ, ಏನ್ ಹೇಳ್ತಾ ಇದೀಯಾ ನೀನು ಊರ್ ಜನರ ಮುಂದೆ? ಯಾಕೆ ಈ ತರ ಡಂಗೂರ ಸಾರ್ತಾ ಇದೀಯಾ ಅಂತ ಯುಧಿಷ್ಠಿರ ಭೀಮನಿಗೆ ಕೇಳ್ತಾನೆ. ಆಗ ಭೀಮ ಹೇಳ್ತಾನೆ, ನಾನು ಒಬ್ಬ ಬ್ರಾಹ್ಮಣನಿಗೆ ಭೇಟಿಯಾದೆ, ನೀವು ಆತನಿಗೆ ಸಹಾಯ ಮಾಡೋ ಬದಲು ನಾಳೆ ಬಾ ಅಂತ ಹೇಳಿದ್ದೀರಿ. ಹಂಗಂದ್ರೆ ಪಕ್ಕ ನಾಳೆ ನೀವು ಬದುಕ್ತೀರಾ ಅನ್ನೋ ಭರವಸೆ, ವಿಶ್ವಾಸ ನಿಮ್ಗಿದೆ ಅಂತ ಅರ್ಥ ಅಲ್ವಾ ಅಣ್ಣಯ್ಯ ಅಂತ ಕೇಳ್ತಾನೆ ಭೀಮ. ರಾಜ ಯುಧಿಷ್ಠಿರನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಯುಧಿಷ್ಠಿರ ತಕ್ಷಣ ಬ್ರಾಹ್ಮಣನನ್ನ ಕರೆಸಿ ಆತನಿಗೆ ಹಣದ ಸಹಾಯವನ್ನ ಮಾಡ್ತಾನೆ. ಬ್ರಾಹ್ಮಣನ ಮಗಳ ಮದುವೆ ತುಂಬಾ ಧೂಮ್ ಧಾಮ್ ಆಗಿ ನಡೆಯುತ್ತೆ. ಈಗ ಈ ಕತೆ ನಮ್ಗೇನ್ ಹೇಳುತ್ತೆ, ನಮ್ಗೇನ್ ಪಾಠವನ್ನ ಕೊಡುತ್ತೆ, ಏನ್ ಈ ಕಥೆಯ ಸಾರಾಂಶ, ಮೌಲ್ಯ, ನೀತಿ? ಬನ್ನಿ ಹಾಗಾದ್ರೆ ತಿಳ್ಕೊಳ್ಳೋಣ. ನಾವ್ ಯಾವಾಗ್ಲೂ ನಮ್ಗಿರುವ ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ನಾಳೆ ಮಾಡೋ ಕೆಲಸ ಇವತ್ತೇ ಈಗ್ಲೇ ಶುರು ಮಾಡ್ಬಿಡ್ಬೇಕು. ಸಮಯ ಇರುವಾಗ್ಲೇ ನಾವು ಉತ್ತಮ ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕು. ಈ ಕತೆ ನಮಗೆ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ನಾಳೆಯ ಚಿಂತೆ, ನಾಳೆಯ ವಿಶ್ವಾಸದಲ್ಲಿ ಕೂತ್ಕೋಬೇಡ, ಇವತ್ತೇ ಕೆಲಸವನ್ನ ಮಾಡ್ಬಿಡು, ನಾಳೆಯ ದಿನ ತುಂಬಾ ಚೆನ್ನಾಗಿರುತ್ತೆ ಅಂತ. ನಿಮ್ಗೆ ಈ ಕತೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಕತೆ ಹೇಗಿತ್ತು ಎಂಬುದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Khadak motivation ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯು ಖುಷಿ, ಸಂತೋಷ, ಆನಂದ, ಯಶಸ್ಸಿನ ಮಾರ್ಗದಿಂದ ಕೂಡಿರಲಿ ಎಂದು ಆಶಿಸುವ khadak motivation ವಾಹಿನಿ.